Hello, come on guys, welcome back to my channel. So daily ಬೆಳಗಿಂದ ಏನಾದರೂ ಒಂದು ಸ್ವಲ್ಪ ಕೆಲಸ ಇರ್ತಾವ, ಮನೆ ಕೆಲ್ಸಗಳು. ಸೊ ಈವ್ನಿಂಗ್ ಟೈಮ್ ಒಂದು ಸ್ವಲ್ಪ ಆರಾಮ್ ಪೀಸ್. ಲೈಕ್ ಈಗ ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗೈತೆ, ಐದು ಗಂಟೆ. ಸೊ ಇವಾಗ ಒಂದು ಸ್ವಲ್ಪ ಪೀಸ್ ಬಂದು ಹಿಂಗೆ ವಾಕ್ ಮಾಡಿ ಚಿಲ್ ಮಾಡಿ. ಸೊ ನೋಡ್ರಿ ಹೆಂಗೆ ಐತಿ ಬೇಕು. ಸೊ ಹಂಗ ಬಂದು ಒಂದು ಸೌಂಡ್, ಇಲ್ಲಿ ಯಾರು ಇರಂಗಿಲ್ಲ, ಪೀಸ್ ಇತ್ತು ಫುಲ್ ಖಾಲಿ. ಸೊ ಆರಾಮ್ ಒಬ್ಬ ಹಿಂಗ್ ವಾಕ್ ಮಾಡಿ ಚಲೋ ಅನ್ನಿಸ್ತೈತಿ ಒಂದ್ ಸ್ವಲ್ಪ. ಯಾಕಂದ್ರೆ ಒಂದ್ ದಿವ್ಸ ಒಳಗೆ ಒಂದ್ ಸ್ವಲ್ಪ ಟೈಮ್ ಅಟ್ಲೀಸ್ಟ್ ಒಬ್ಬ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಅನ್ನಿಸ್ತೈತಿ. ಎಲ್ಲರ ಜೊತೆ ಎಲ್ಲರ ಜೊತೆ ಇರೋದು ಮಾತಾಡೋದು ಎಲ್ಲ ಇರ್ತೈತಿ, ಬಟ್ ಒಂದ್ ಸ್ವಲ್ಪ ಒಬ್ಬ ಸಿಂಗಲ್ ಮಸ್ತ್ ಆರಾಮ್ ಟೈಮ್ ಸ್ಪೆಂಡ್ ಮಾಡಿ ಒಂದ್ ಸ್ವಲ್ಪ ಎಲ್ಲಾ ಕಡೆ ಸುತ್ತಾಡಿ ನೇಚರ್ ಒಳಗಿದ್ರ ಸೊ ಭಾರಿ ಪೀಸ್ ಅನ್ನಿಸ್ತೈತಿ. ಎಲ್ಲರ ಜೊತೆ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್, ನೇಬರ್ಸ್ ಇವರೆಲ್ಲ ಇದ್ದೇ ಇರ್ತಾರ, ಡೈಲಿ ಸಿಗ್ತಾರು. ಆಮೇಲೆ ಫಾರ್ಮ್ಯಾಲಿಟೀಸ್ಗೆ ಮಾತಾಡೋದು, ಆರಾಮಿದಿರಿ ಆರಾಮಿದಿರಿ, ಊಟ ಊಟ ಆಯ್ತು, ಜಾಬ ಜಾಬ, ಅವು ಹೊಳ್ಳಿ ಹೊಳ್ಳಿ ಮಾತು ರಿಪೀಟ್ ಕ್ಯಾಸೆಟ್ ಅವು ಕೇಳಿ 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 ಬ್ಯಾಸರ ಆಗಿರ್ತಾವ. ಅಂದ್ರೆ ಆನ್ ಪಾಯಿಂಟ್ ಮಾತಾಡಂಗೇ ಇಲ್ಲ. ಸುಮ್ಮ ಊಟ ಐತ್ರಿ, ಹೋಗಿಲ್ರಿ, ಬಂದಿಲ್ರಿ, ಬೆಂಗಳೂರದಿಂದ ಬಂದೆ ಅಂದ್ರ ಬೆಂಗಳೂರದಿಂದ ಬಂದ್ರಿ, ಈಗೇನ್ ಸುಟಿ ಐತ್ರಿ, ಯಾವಾಗ ಹೋಗ್ತೀರಿ, ನಮ್ಮ ಮನಿ ಯಾವಾಗಾರೆ ಬರ್ತೇವಿ, ಯಾವಾಗಾರೆ ಹೋಗ್ತೇವಿ. ಸೊ ಅದಕ್ಕ ನಾ ಏನ್ ಮಾಡಿದೇನಂದ್ರ ಆ ಫ್ರೀಡಮ್ ಕೊಟ್ಟಿಲ್ಲ ಯಾರಿಗೆ. ಸುಮ್ಮ ಅಂದ್ರ ನಂಗೆ ಯಾರು ಒಂದ್ ಸ್ವಲ್ಪ ಕ್ಲೋಸ್ ಇರ್ತಾರಲ್ಲ ಅವ್ರಿಗಷ್ಟೇ. ಈಗ ಉಳ್ದವ್ರು ಏನು ಲಿಮಿಟ್ ಬಿಟ್ಟು ಕ್ವಶನ್ಸ್ ಕೇಳಂಗಿಲ್ಲ, ಯಾಕಂದ್ರೆ ನಾನು ಅವ್ರಿಗೆ ಕೇಳಂಗಿಲ್ಲ, ಬಿಟ್ಬಿಡ್ತೇವಿ. ಇವಾಗ ಇಲ್ಲಿಂದ ನಮ್ಮ ಮನಿಯಿಂದ ಇಲ್ಲಿ ಹೊಲಕ್ಕೆ ಇಲ್ಲಿ ಬರ್ಬೇಕಂದ್ರ ಒಂದು ಒಂದ್ ಎಷ್ಟಂದ್ರ one one and half kilometres ಆಗ್ತೈತಿ. ಸೊ ಇಲ್ಲಿ ನಮ್ ಪಕ್ಕದ ಇಲ್ಲೊಂದು ಬಾಜು ಹೊಲದಾಗ ಇಲ್ಲೊಬ್ಬ ಅಂಕಲ್ ಇರ್ತ. ಸೊ ಅವ್ನು ನಡ್ಕೊಂಡ್ ಬರ್ತಾ ಇದ್ದ ಒಂದ್ಸತಿ, ಫುಲ್ ಬಿಸಿಲಿತ್ತ. ಸೊ ಬಿಸಿಲೈತಿ ಪಾಪ ಅಂಕಲ್ ನಡ್ಕೊಂಡ್ ಹೊಂಟಿದ, ಡ್ರಾಪ್ ಕೊಡುನು ಅಂತ ಕೇಳ್ದೆ ಅವಂಗ. ಅಂಕಲ್ ಬರ್ತೀರೇನ್ರಿ ಮತ್ ಬಿಡ್ತೇನಿ ಅಂತೇಳಿ. ಸರಿ ಅಪ್ಪಿ ಬರ್ತೇನಿ, ಬಿಸಿಲು ಭಾಳ ಐತಿ ಬರ್ತೇನಿ, ಡ್ರಾಪ್ ಮಾಡು ಅಂತಂದ. ಸೊ ಡ್ರಾಪ್ ಮಾಡೋನು ಅಂತ ಗಾಡಿ ಮ್ಯಾಗ ಕುಂದ್ರಸ್ಕೊಂಡೆ. ಏನ್ ಮಾಡ್ತಿ, ಯಾವ ಕಂಪ್ನಿ ಒಳಗಿರ್ತಿ, ಎಷ್ಟ್ ಸ್ಯಾಲ್ರಿ ಬಂತು, ಇದೆಲ್ಲ ಯಾಕೆ ಬೇಕು ನಿಮ್ಗೆ? ಡ್ರಾಪ್ ಕೊಟ್ಟೈತಿ ಸುಮ್ ಬರ್ಬೇಕಷ್ಟೆ. ಅವಂಗ ಅದ ಹೇಳ್ದೆ, ಇನ್ನ ಬೈಕ್ ಮ್ಯಾಗ ಬರ್ತೀಯೋ ನಡ್ಕೊಂಡ್ ಬರ್ತೀಯ ಅಂತ ಕೇಳ್ದೆ. ಅಷ್ಟ್ರೊಳಗ ಅವಂಗ ಐಡಿಯಾ ಬಂತೆ. ಸೊ ಸುಮ್ ಕುಂತವ.
ಸೊ ನಾವು ಹಂಗ ಮಾಡ್ತೀವಿ, ಸುಮ್ಮ ಒಂದು ಪಾಪ ಅಂತೇಳಿ ಯಾರಿಗೊಂದು ಹೆಲ್ಪ್ ಮಾಡಕ್ ಹೋಗ್ತೀವಿ. ಸ್ವಲ್ಪ ಇವಾಗ ಇವ್ರು ಯಾರು ಹಿಂಗಿರ್ತಾರ, ಹಾಯ್ ಬಾಯ್ ಅಂಕಲ್ಗಳು ಅವ್ರು ಇವರೆಲ್ಲ, ಅವ್ರ ಜೊತೆ ಅಷ್ಟ ಆ ಊಟ ಆಯ್ತು ಆಯ್ತು, ಆರಾಮಿದಿರಿ ಆರಾಮಿದಿರಿ ಅಷ್ಟಂದ್ ಹೋಗ್ಬಿಡ್ಬೇಕಲ್ಲಿ. ಮುಂದೆ ಇನ್ನೊಂದ್ ಸ್ವಲ್ಪ ಅಲ್ಲಿ ವೇಟ್ ಮಾಡಿದ್ರೆ ಏನ್ ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಅವ್ರಿಗೂನು ಗೊತ್ತಿಲ್ಲ ಇನ್ನೇನ್ ಮಾತಾಡ್ಬೇಕು. ಯಾಕಂದ್ರೆ ಏಜ್ ಗ್ಯಾಪ್ ಎಷ್ಟ್ ಇರ್ತೈತಿ, ನಿಮ್ಗೆ ಅವ್ರಿಗೆ ಒಂದ್ ಕಾನ್ವರ್ಸೇಷನ್ ಬಿಲ್ಡ್ ಮಾಡ್ಬೇಕಂದ್ರೆ ಅಲ್ಲಿ ಏನ್ ಪಾಯಿಂಟ್ ಇರಂಗಿಲ್ಲ. ಸೊ ಅವಾಗ ಅವ್ರು ಏನ್ ಮಾಡ್ತಾರ, ಸುಮ್ಮ ಏನಾರು ಒಂದು ನಿಮ್ದು ಪರ್ಸನಲ್ ಏನಾರ ಕೇಳೋದು. ಸೊ ಹಂಗೂ ಹೋಗ್ತಾವ. ಆಮೇಲೆ ಇನ್ನೊಂದ್ ಏನೊಂದ್ಸತಿ ಫಾಲ್ತು ಇನ್ಫಾರ್ಮೇಶನ್. ಒಬ್ಬ ನಂಗೆ ಏನ್ ಕೇಳಿದಂದ್ರ, ಈಗ ನೀವು ಬೆಂಗ್ಳೂರ್ಗ್ ಹೋಗ್ತಿರಲ್ಲ, ಸೊ ಅಲ್ಲಿ ಮೆಜೆಸ್ಟಿಕ್ದಾಗಿಂದ ಇಳಿದ ಮ್ಯಾಗ ಇಮಿಡಿಯೇಟ್ಲಿ ಅಲ್ಲೇ ಏನಾರ ಹೋಟೆಲ್ ರೂಮ ಲಾಡ್ಜ್ ಅದು ಸಿಗ್ತಾವೇನ ಅಂತಂದ. ಹಾ ಹೌದ್ರಿ ಅಂಕಲ್ ಸಿಗ್ತಾವು, ಅಲ್ಲೇನ್ ಪ್ರಾಬ್ಲಮ್ ಇಲ್ಲ, ಈಸಿಲಿ ಅವೈಲೇಬಲ್ ಇದಾವ ಎಲ್ಲ. ಅಲ್ಲಿ ಫ್ರೆಶ್ ಅಪ್ ಆಗೋರು ಇದ್ದಂದ್ರು ಫ್ರೆಶ್ ಅಪ್ ಆಗ್ಬೋದು ಎಲ್ಲ ಹೇಳ್ದೆ. ಸೊ ಕೇಳ್ದೆ ಅವಂಗ, ಅಂಕಲ್ ಯಾವಾಗ ಹೊಂಟಿದಿರೇನ ಇವಾಗ ರೀಸೆಂಟ್ ಒಳಗ್ ಹೊಂಟಿದಿರೇನ ಅಂತ ಹೇಳಿ. ಏ ಇಲ್ಲಪ್ಪ ಹಂಗ ಕೇಳ್ದೆ, ಮುಂದೆ ಯಾವಾಗ್ರ ಮುಂದಿನ ವರ್ಷ ಅದು ಹೋದ್ರ ಇನ್ನ ಮುಂದಿನ ವರ್ಷ ಹೋಗವ ಈಗ ಕೇಳಿಟ್ಕೊಳತ. ಸೊ ನಾ ಅದ ಹೇಳ್ದೆ, ಒಂದ್ ಬುಕ್ ಪೆನ್ನ ತಗೊಂಡ ಎಲ್ಲ ಬರ್ದಿಡ್ರಿ, ಹೋಟೆಲ್ ಹೆಸರೆಲ್ಲ ಹೇಳ್ತೀನಿ, ಮುಂದಿನ ಅದ್ ಲ್ಯಾಮಿನೇಷನ್ ಮಾಡಿ ಇಟ್ಕೋರಿ, ಮುಂದಿನ ವರ್ಷ ಹೋಗೋತ್ನ್ಯಾಗ ಯೂಸ್ ಆಗ್ತೈತಿ ಅಂತ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆದ್ರ ಮಾಡ್ರಿ. ಮತ್ತೆ ಸಿಗುನು. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.